ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಮೊಹಮ್ಮದ್ ಶಫೀಕ್ ವಾರ್ಡ್ ನಂಬರ್ ಹದಿನೆಂಟು ನಗರಸಭೆ ಸದಸ್ಯ ಸ್ಥಾನಕ್ಕೆ ಉಪಚುನಾವಣೆ, ಮತದಾರರು ಕಾಂಗ್ರೆಸ್ ಅಭ್ಯರ್ಥಿಯ ಕೈ ಹಿಡಿಯಲಿದ್ದಾರೆ ಎಂದು ಭವಿಷ್ಯ ನುಡಿದ ಶಫೀಕ್. ಚಿಂತಾಮಣಿ ನಗರಸಭೆಯ ಸದಸ್ಯ ಮೊಹಮ್ಮದ್ ಶಫೀಕ್ ಜೆಡಿಎಸ್ ಪಕ್ಷದ ವಿಪ್ ಉಲ್ಲಂಘನೆ ಮಾಡಿದ್ದಾರೆ ಎಂಬ ಕಾರಣಕ್ಕೆ ಶಫೀಕ್ ನಗರಸಭಾ ಸ್ಥಾನವನ್ನು ಕಳೆದುಕೊಂಡಿದ್ದು, ಮತ್ತೆ ಆ ವಾರ್ಡಿನ ಉಪಚುನಾವಣೆ ನಡೆಸಲು ಚುನಾವಣಾ ಆಯೋಗ ಆದೇಶ ಹೊರಡಿಸಿದ್ದು, ಅದರಂತೆ ಡಿಸೆಂಬರ್ ಇಪ್ಪತ್ತೇಳರಂದು ನಡೆಯಲಿರುವ ವಾರ್ಡ್ ನಂಬರ್ ಹದಿನೆಂಟರ ಉಪಚುನಾವಣೆಗೆ ಮತ್ತೆ ಶಫೀಕ್ ರವರು ಕಾಂಗ್ರೆಸ್ ಪಕ್ಷದಿಂದ ಬಿ ಫಾರಂ ಪಡೆದು ಇಂದು ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕವಾದ ಶುಕ್ರವಾರದಂದು ಬೆಳಗ್ಗೆ ಅಪಾರ ಸಂಖ್ಯೆಯ ಜನರೊಂದಿಗೆ ಶಫೀಕ್ ರವರು ನಗರಸಭೆಗೆ ಬಂದು ತಮ್ಮ ನಾಮಪತ್ರವನ್ನು ಚುನಾವಣಾ ಅಧಿಕಾರಿಯಾದ ಸವಿತಾರವರಿಗೆ ಸಲ್ಲಿಸಿದ್ದಾರೆ. ನಾಮಪತ್ರ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ವಾರ್ಡಿನ ಮತದಾರರು ಎಂದಿಗೂ ನನ್ನ ಕೈ ಬಿಟ್ಟಿಲ್ಲ, ಈ ಬಾರಿಯೂ ಸಹ ವಾರ್ಡಿನ ಮತದಾರ ಬಂಧುಗಳು ನನ್ನ ಕೈ ಹಿಡಿಯಲಿದ್ದಾರೆ ಎಂದು ಭವಿಷ್ಯ ನುಡಿದ ಅವರು, ಅರವತ್ತು ವರ್ಷಗಳಿಂದ ತಮ್ಮ ಕುಟುಂಬ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದು, ನ್ಯಾಯದ ಪರವಾಗಿ ಹೋರಾಡಿ ಅನ್ಯಾಯದ ವಿರುದ್ಧವಾಗಿ ಧ್ವನಿ ಎತ್ತುತ್ತಾ ಬಂದಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯರಾದ ಕೃಷ್ಣಮೂರ್ತಿ, ಸಮೀವುಲ್ಲಾ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ನಗರಸಭಾ ಸದಸ್ಯರುಗಳು, ಮುಖಂಡರು ಇದ್ದರು.
ಮತದಾರ ಬಂಧುಗಳು ಆ ಹದಿನೆಂಟನೇ ವಾರ್ಡಿನ ನನಗೆ ಪೂರ್ತಿ ನಂಬಿಕೆ ಇದೆ. ಎಷ್ಟೇ ಸ್ಪರ್ಧಿಗಳಿರಲಿ ಅವ್ರಿಗೂ ನಮಗೆ ಕೈ ಬಿಟ್ಟಲ್ಲ, ಇವತ್ತವರೆಗೂ ಬಿಟ್ಟಿಲ್ಲ ಅಂತ ನಂಬಿಕೆ ಮೇಲೆ ನಾನು ಇವತ್ತು ಸ್ಪರ್ಧೆ ಮಾಡಿದ್ದೀನಿ. ನಾನು ಗೆಲ್ಲೇ ಗೆಲ್ತೀನಂತ ಹೇಳಕ್ ಬಯಸ್ತೇನೆ. ಹದಿನೆಂಟನೇ ವಾರ್ಡಿನ ಉಪಚುನಾವಣೆ ಘೋಷಣೆ ಆಯಿತು. ಇವತ್ತು ನಾಮಪತ್ರ ಸಲ್ಲಿಸೋಕ್ಕೆ ಕೊನೆ ದಿನ ಆಗಿದ್ದರಿಂದ ನಮಗೆ ಶುಕ್ರವಾರ ಶುಭ ದಿನ ಅಂತ ಭಾವಿಸ್ತೀವಿ ನಾವೆಲ್ಲ. ಅದರಿಂದ ಇವತ್ತು ನಾವೆಲ್ಲ ಬಂದು ನಾಮಪತ್ರವನ್ನು ಸಲ್ಲಿಸಿದ್ದೇವೆ. ನಮಗೆ ಗೆಲುವು ಸಾಧಿಸ್ತೀವಿ ಅಂತ ನಂಬಿಕೆ ಇದೆ. ಏನು ನಮ್ಮ ಮತದಾರ ಬಂಧುಗಳಿದ್ದಾರೆ, ಯಾವತ್ತು ನಮ್ಮ ಅಣ್ಣ ತಮ್ಮಂದರಾಗಲಿ ಅಕ್ಕ ತಂಗಿರಾಗಲಿ ಕೈ ಬಿಟ್ಟಿಲ್ಲ. ಸುಮಾರು ಅರವತ್ತು ವರ್ಷದಿಂದ ರಾಜಕೀಯ ಮಾಡ್ಕೊಂಡು ಬರ್ತಾ ಇರುವಂಥ ನಮ್ಮ ಕುಟುಂಬ. ನಾವು ಅನ್ಯಾಯ ವಿರುದ್ಧ ಧ್ವನಿ ಎತ್ತುವಂಥ ಕೆಲಸ ಮಾಡಿದ್ದೀನಿ. ನನ್ನ ಕೈಯಲ್ಲಿ ಆದಷ್ಟು ಒಳ್ಳೇದನ್ನು ಮಾಡಿದ್ದೀನಿ, ಒಬ್ರು ತೊಂದರೆಯನ್ನು ಮಾಡೋಕ್ಕೆ ಹೋಗಿಲ್ಲ. ನನಗೆ ನಂಬಿಕೆ ಇದೆ. ಏನು ನಮ್ಮ ನಾಯಕರಾದ Doctor M C Sudhakar Reddy ಅವರು ನಮಗೆ ಪಕ್ಷದ ಬಿ ಫಾರ್ಮ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ತದನಂತರ ಏನು ಚುನಾವಣೆಗಳಲ್ಲಿ ತಂತ್ರ ಕುತಂತ್ರಗಳಿರುತ್ತೆ, ಸಹಜಗಳವಲ್ಲ. ಅದಕ್ಕೆ ನಾವು ತಲೆ ಕೆಡಿಸ್ಕೊಂಡೆ ನಮ್ಮ ಕೆಲಸ ಕಾರ್ಯಗಳು ಏನೈತೆ, ನಾವೇನು ನಮ್ಮ ಅಕ್ಕ ತಂಗಿಯರ ಹತ್ರ ಅಣ್ಣ ತಮ್ಮಂದ್ರ ಹತ್ರ ಹೋಗಿ ಮತಗಳು ಕೇಳಬೇಕು. ನಾವೇನು ಸುಮಾರು ಎರಡು ವರ್ಷ ಕಾಲ ನಾನು ಸದಸ್ಯನ ಆಗದೇ ಇದ್ರೂ ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಿದ್ದೇನೆ ಆ ವಾರ್ಡಲ್ಲಿ. ಆ ಸಂದರ್ಭದಲ್ಲಿ ನಮಗೆ ಎಲ್ಲ ನಮ್ಮ ನಗರಸಭೆ ಪೌರ ಕಾರ್ಮಿಕರು, ಅಧಿಕಾರಿಗಳು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ.